ಅಮ್ಮ, ತುಪ್ಪ ಹೆಂಗ್ ಮಾಡ್ತೀಯ ನೀನು? ಅಮ್ಮ, ಮಜ್ಜಿಗೆ ಕಡಿಯೋದು ಹೆಂಗೆ?
ಮಜ್ಜಿಗೆ ಕಡಿಯೋದು ಅಂದರೆ ಮಜ್ಜಿಗೆಯಲ್ಲಿ ಬೆಣ್ಣೆ ತೆಗೆದ್ಬಿಟ್ಟು ಆಮೇಲೆ ತುಪ್ಪನ ಮಾಡೋದು. ನಾನು ಹಿಂಗೆ ತೋರಿಸ್ತೀನಿ ನೋಡು, ಹೇಗೆ ಬೆಣ್ಣೆ ಬಂದಿದೆ ಇದರಲ್ಲಿ ಅಂದರೆ, ಮಜ್ಜಿಗೆನ ಎಪ್ಪ ಹಾಕ್ತೀವಲ್ಲ, ಅದನ್ನು ಮಂತಲ್ಲಿ ನೋಡಿ ಈ ಥರ ಇರುತ್ತೆ ಮಂತು. ಮರದಲ್ಲಿ ಮತ್ತು ಸ್ಟೀಲಲ್ಲಿ ಎಲ್ಲ ಮುಂಚೆ ಮಡಿಕೆನಲ್ಲಿ ಮಾಡ್ತಿದ್ರು. ಈಗ ನಾನು ಈ ಥರ ಮೊಸರು ಮಾಡಿದ್ದೀನಿ, ಅದರಿಂದ ಮಜ್ಜಿಗೆನ ಕಡಿತಾ ಇದ್ದೀನಿ. ಕಡಿಯೋದು ಅಂದರೆ ಮೊಸರಿನಲ್ಲಿ ಬೆಣ್ಣೆನ ತೆಗೆಯೋದು ಅಂತ, ಬೇರೆ ಮಾಡೋದು ಅಂತ. ಅದಾದಮೇಲೆ ನಾನು ಬೆಣ್ಣೆ ತೆಗೆದಾದ್ಮೇಲೆ ಇದನ್ನು ಸ್ಟವ್ ಮೇಲೆ ಪಾತ್ರೆಗೆ ಹಾಕಿ ತುಪ್ಪ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಅದನ್ನು ಬಿಸಿ ಮಾಡಬೇಕು ಬೆಣ್ಣೆನ. ಸೊ ಬಿಸಿ ಆದಮೇಲೆ ಬೆಣ್ಣೆ ಹೀಗೆ ಕುದೀತಾ ಕುದೀತಾ ಬೆಣ್ಣೆದು ಕರಗಿಬಿಟ್ಟು ತುಪ್ಪ ಹಾಗೆ ಆಗುತ್ತೆ. ಅದು ಈ ಥರ ತುಪ್ಪ ಕುದಿಬೇಕು. ಆಮೇಲೆ ಇದು ತುಪ್ಪ ಆಗಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ, ಎಲೆ ತೊಟ್ಟು ಎಲ್ಲ ಹಾಕಿಬಿಟ್ಟು ಇದನ್ನು ಸೋಸ್ಕೊಂಡ್ರೆ ತುಪ್ಪ ರೆಡಿ ಆಗುತ್ತೆ. ತಿನ್ನೋಡಮ್ಮ.
ವಾವ್ ಅಮ್ಮ, ತುಪ್ಪ ಮಳ್ಳು ಮಳ್ಳಾಗಿದೆ.